Hi friends, good morning. ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಫ್ರೆಶ್ಶಾಗಿ ಯಾರೋ ನಮ್ಮ ಮನೆ ಪಕ್ಕದಲ್ಲಿರೋರು ನುಗ್ಗೆಕಾಯಿ ಮರದಲ್ಲಿ ಕಿತ್ಕೊಂಡು ಬಂದಿದ್ದರು. ಆ ನುಗ್ಗೆಕಾಯಿ ಪಲ್ಯನ ಅಥವಾ ಸಾರು, ಹುಳಿ ಸಾರು ಅನ್ಬೋದು, ದಿಢೀರಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ, ಸಾಸಿವೆ ಸುಡಿಸಿ ಒಗ್ಗರಣೆ ಹಾಕಿದ್ದೀನಿ. ನಂತರ ಈ ನುಗ್ಗೆಕಾಯಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ನುಗ್ಗೆಕಾಯಿ ಎಲ್ಲರಿಗೂ ಕಟ್ ಮಾಡೋದು ಬರುತ್ತೆ, ಹಾಗಾಗಿ ತೋರ್ಸೋಕ್ಕೆ ಹೋಗಲಿಲ್ಲ. ಈ ರೀತಿಯಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಬೇಗ ಬಾಡುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಆ್ಯಸ್ ಯೂಶುವಲ್ ನಾನು ಎಲ್ಲದಕ್ಕೂ ಅರಿಶಿನ ಬಳಸ್ತೀನಿ, ನಿಮಗೆಲ್ಲ ಗೊತ್ತು. ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಸಣ್ಣಗೆ ಹಚ್ಚಿಟ್ಕೊಂಡಿರ್ತಕ್ಕಂತಹ ಎರಡು ಈರುಳ್ಳಿನ ಹಾಕೋಣ. ಸಾರಿ, ಟೊಮೆಟೊ. ಯಾಕಂದರೆ ಇದರಲ್ಲಿ ಗ್ರೇವಿ ಸಿಕ್ಕತ್ತೆ ನಮಗೆ. ಇದನ್ನು ಸಹ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಗ್ರೇವಿ ಬರುತ್ತೆ, ಯಾಕಂದರೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಗ್ರೇವಿ ಸಿಕ್ಕತ್ತೆ. ನಂತರ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಬೇಕು, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಧನಿಯಾ ಪುಡಿ. ಧನಿಯಾ ಪುಡಿ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಂಗಂತ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕಿದ್ದೀನಿ. ನನ್ನ ರೆಸಿಪಿಗಳಲ್ಲಿ ಸಾಮಾನ್ಯ ಹಸಿಮೆಣ್ಸಿನ್ಕಾಯಿ ಮತ್ತು ಅಚ್ಚ ಖಾರದ ಪುಡಿ ಮೋಸ್ಟ್ಲಿ ಇರುತ್ತೆ. ಯಾಕಂದರೆ ಅವೆರಡೂ ಮಿಕ್ಸ್ ಆದಾಗ ಆ ಫ್ಲೇವರು ಸಖತ್ ಡಿಫ್ರೆಂಟ್ ಆಗಿರುತ್ತೆ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಬಿಡೋಣ. ನುಗ್ಗೆಕಾಯಿ ಬೇಯುತ್ತೆ. ನಂತರ ಸ್ವಲ್ಪ ಹುಣಸೆ ರಸ ಸಹ ಹಾಕ್ಕೋಬೇಕಾಗತ್ತೆ. ಹುಣಸೆ ರಸ ಹಾಕಿದ್ದೀನಿ, ಸ್ವಲ್ಪ ಕಲಸಿಟ್ಕೊಂಡಿರೋ ಹುಣಸೆ ರಸ. ಸಾರಿ, ರಿಕಾರ್ಡ್ ಆಗಿದೆ ಇಲ್ವೋ ನೋಡಿ, ಹುಣಸೆ ರಸ ಹಾಕಿದ್ದೆ. ಹುಣಸೆ ರಸ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಲೇಬೇಕಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಇನ್ನೊಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ ಹೈ ಫ್ಲೇಮಲ್ಲಿ. ಒಂದು 5 ನಿಮಿಷ ಆದಮೇಲೆ ನಮ್ಮ ಈ ಗ್ರೇವಿ ರೆಡಿಯಾಗಿದೆ. ಸೂಪರಾಗಿರುತ್ತೆ. ನಾರಾಯಣ. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಟ್ಬಿಡೋಣ. ಈ ಗ್ರೇವಿ ಜೊತೆ ಅನ್ನ ತುಂಬ ಚೆನ್ನಾಗಿರುತ್ತೆ. ನುಗ್ಗೆಕಾಯಿನ ನಂಚ್ಕೊಂಡು ತಿನ್ಬೋದು, ಈ ಗ್ರೇವಿನ ಅನ್ನ ಕಲ್ಸ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. Thank you.